ಅಲ್ಲಿ ಬರ್ತಾರೆ. ರೆಡಿ? ಆ ಕಡೆ ಒಬ್ಬ ಇರ್ತಾರೆ, ನಿಮ್ಮ ಲೆಫ್ಟಲ್ಲಿ ಹೋಗಿ ಹೋಗಿ ಕೀರ್ತಿ, ಹೋಗಿ ಹೋಗಿ. ಹಾಂ, ಓಕೆ ಓಕೆ. ಒಂದು ವೈಡ್, ಒಂದು ಸ್ಟ್ರೈಟು, ಎಲ್ಲ ಎದ್ದು ಎದ್ದು ಬರ್ತಾ ಇರಿ, ಅವ್ನು ಬಂದು ಬಂದು ಹೊಡಿತಾ ಇರ್ತಾರೆ ನಿಮಗೆ. ನೀವು ನಿಂತ್ಕೊಂಡು ನೋಡ್ತಾ ಇರಿ ಸಾಕು. ರೆಡಿ? ಆಕ್ಷನ್.
ಬನ್ನಿ ಬನ್ನಿ ಬನ್ನಿ.
ಯಾರು ನಗ್ತಾ ಇರೋದು ಹಿಂದೆಗಡೆ ಅಮ್ಮ?
ಯಾರು ಲಚ್ಚಿಗೆ ತೊಂದರೆ ಕೊಡ್ತೀರಾ ನೀವೆಲ್ಲ? ನಾನಿರ್ಬೇಕಾದ್ರೆ ಲಚ್ಚಿಗೆ ತೊಂದರೆ ಕೊಡ್ತೀರಾ? ಬನ್ನಿ ಬನ್ನಿ, ಫೈಟ್ ಮಾಡಿ ನೋಡೋಣ.
ಓಕೆ. ಅಯ್ಯಪ್ಪ ಬನ್ನಿ. ಅಯ್ಯಪ್ಪ, ಅಯ್ಯಪ್ಪ.
ಅಯ್ಯಪ್ಪ, ಅಯ್ಯಯ್ಯಪ್ಪ.
ಹಲೋ.
ಅಯ್ಯಪ್ಪರೇ.
ಅಯ್ಯಪ್ಪ, ಅಯ್ಯಪ್ಪ ಬರ್ಬೇಕು ಪಟ್ ಅಂತ. ಇಲ್ಲಿ ಇದ್ದೀರಿ, ಆಕ್ಷನ್ ಅಂದ ತಕ್ಷಣ.
ದೊಣ್ಣೆ ಹೊಡಿತಾ?
ಇಷ್ಟು ಮಾಡಿ. ರೋಲ್. ಮಿಕ್ಕವರೆಲ್ಲ ಅಲ್ಲೇ ಒದ್ದಾಡ್ತೀರಿ. ಏ, ಅದಿಲ್ಲ, ಅದಿಲ್ಲ, ಅದಿಲ್ಲ. ಕಿತ್ತು ಬಿಸಾಕಿದ್ರಲ್ಲ ಅದನ್ನ. ರೆಡಿ? ಪೇಟ ಬೇಡ, ಅದು ಬಿಸಾಕಿದ್ದಾನೆ ಕೆಳಗಡೆ ಅಂತ. ರೆಡಿ? ಕೊಡಿ ಇಲ್ಲಿ, ಪೇಟ ಕೊಡಿ ಇಲ್ಲಿ. ರೆಡಿ, ರೋಲ್. ಅವ್ನು ಹೊಡಿತಾನೆ, ನೆಲಕ್ಕೆ ಬಿದ್ದೋಗಿ ಶಮಂತ್ ಅಷ್ಟೇ. ಬಿದ್ದು ಒದ್ದಾಡ್ತೀರಿ. ಅವಳದು ಶಮಂತ್ ಒಂದು ಪ್ಲಾನ್ ಮಾಡಿ, ಒಂದು ಪ್ಲಾನ್ ಮಾಡಿ. ರೋಲ್. ಅಯ್ಯಪ್ಪ ಮತ್ತೆ ಶಮಂತ್. ಯಾವುದು? ಶೂ ಹಾಕೊಳ್ಳಿ, ಲತಾ. ಏ, ಅಣ್ಣ, ನೀನೇ.
ಮುಂದೆ ಮುಂದೆ.
Ready, roll. ಬಾರ್ಸಿಂಗೆ ಬಿದ್ದೋಗ್ತದೆ.
ಕೀರ್ತಿ ಬಂದು ಕೊಡಿ. ನೀವು ಅಲ್ಲಿಂದ ಆಯ್ತಲ್ಲ ನಿಮ್ಮದು, ಅದನ್ನು ಬಿಸಾಕ್ಬಿಟ್ಟು ಲಚ್ಚಿ ಹತ್ರ ಬಂದ್ಬಿಡಿ. ರೋಲ್.
ಈ ಕಡೆನಾ ರೈಟ್?
ಹಾಂ, ಬಿಟ್ಬಿಡಿ ಅಷ್ಟೇ, ಅವ್ರು. ಹಾಂ, ಲಚ್ಚಿ ಎಲ್ಲಿದ್ದಾರೆ? ಆ್ಯಕ್ಷನ್. ಶಮಂತ್ ಇದ್ದ ಫ್ರೇಮಲ್ಲಿ. ಶಮಂತ್ ಹಿಂಗೆ ತಿರುಗಿ ಒಂದು ಶಮಂತ್ ಇಲ್ಲಿ ನೋಡ್ತೀವಿ ಅಯ್ಯಪ್ಪ. ಹಾಂ ಹಾಂ, ಅಯ್ಯಪ್ಪ ಒಂದು ನಿಮಿಷ. ರೋಲ್ ಮಾಡಿ, ಇದೊಂಚೂರು ಮಾಡಿ, ತೊಂದರೆ ಇಲ್ಲ. ಆ್ಯಕ್ಷನ್. ನೀನು ಎದ್ದೇ ಇಲ್ಲಿ. ಏಯ್, ಏನು ನಾಲ್ಕು ಜನ ಹೊಡೆದು ಪಂಟ್ರ ಅನ್ಕೊಂಡ? ಒಂದು ವರ್ಷದಿಂದ ಜಿಮ್ ಮಾಡಿ ರೆಡಿ ಆಗಿದ್ದೀನಿ ನಿನಗೆ. ಬನ್ನಿ ಅಯ್ಯಪ್ಪ, ಇಲ್ಲಿಗೆ ಬನ್ನಿ, ಇಲ್ಲಿ. ಇಲ್ಲಿ ಬನ್ನಿ ಆಯ್ತಾ? ಹಿಂಗ್ ಮಾಡಿ ಹಿಂಗೆ ಎಳ್ಕೊಂಡು ಸೀದಾ ಹೋಗ್ಬಿಡಿ ಆ ಪಲ್ಲಕ್ಕಿ ಹತ್ರದವರೆಗೂ, ಹಿಂಗೆ ಹಿಂದಕ್ಕೆ.
ಇಲ್ಲ ಇಲ್ಲ, ಹಿಂಗೆ.
ಅದು ಅಲ್ಲೇ ಇರಲಿ, ಅದು ಅದೆಲ್ಲ ಬಿಸಾಕಾಗಿದೆ ಈಗ. ರೆಡಿ, ರೋಲ್.
ಸರ್, ನಾವ್ ಈ ಕಡೆ ಬಂದ್ಬಿಡ್ಬೋದು ಅವಾಗ?
ಯಾಕೆ?
ನಾನು ಚಿಂಗಾರಿ.
ಏ ಬೇಡ ಬೇಡ, ನೀವು ಅಲ್ಲೇ ಓವರ್ಲ್ಯಾಪಲ್ಲಿ ಕರೆಕ್ಟ್ ಆಗಿ. ಯಾರು? ಏ ಯಾರು ನಿಮ್ಮನ್ನ ನೋಡೋ? ಅವನು ಏಟ್ ತಿಂದು ಸಾಯ್ತಾನಲ್ಲಿ ನಿಮ್ಮನ್ನ ನೋಡ್ತಾನೆ.
ಸರ್, ರೈಟ್.
ಹಾಂ, ಸ್ಟ್ರೈಟು ಆ ಪಲ್ಲಕ್ಕಿ ಹತ್ರ ಹೋಗ್ಬಿಟ್ಟು ಮಲಗಿಸ್ಬಿಡಿ ಕೆಳಗೆ, ಆಯ್ತಾ? ರೆಡಿ ಶಮಂತ್, ರೈಟು ಬನ್ನಿ ಬನ್ನಿ ಬನ್ನಿ, ಮುಂದೆ ಬನ್ನಿ. ರೆಡಿ, ರೋಲ್. ಕರ್ಕೊಂಡು ಹೋಗಿ, ಬಡ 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 ಅಂತ ಫಾಸ್ಟಾಗಿ ಹೋಗ್ಬೇಕು. ಆ್ಯಕ್ಷನ್, ಹೋಗಿ. ಓಕೆ, ಹಾಂ, ಓಕೆ, ಸೂಪರ್ ಹಿಟ್ಟು. ಬನ್ನಿ ಬನ್ನಿ ಇಲ್ಲಿ ಬನ್ನಿ ಬನ್ನಿ ಶಮಂತ್, ಇಲ್ಲಿ ಬನ್ನಿ. ಅಯ್ಯಪ್ಪ ನೋಡಿ ಇಲ್ಲಿ. ಶಮಂತ್ ಇಲ್ಲಿಂದ ಒಂದು ಬಿಟ್ಟಿದ್ದಾರೆ ನಿಮ್ಗೆ ಹಿಂಗೆ. ಇಲ್ಲಿ ಬನ್ನಿ ಆ್ಯಕ್ಷನ್ಗೆ.
ಅದಾದ್ಮೇಲೆ ಲಾಸ್ಟ್.
ಹಾಂ, ಲಾಸ್ಟ್ ಬನ್ನಿ. ಆಯ್ತಾ? ಇಷ್ಟು ಮಾಡಿ ಹೆಂಗೆ ಹೇಳಿ ನೋಡಿ. ರೆಡಿ, ಟೇಕ್.
ಹಾಂ, ರೆಡಿ. ಏ ಇಲ್ಲ, ಅದಕ್ಕೆ.
ಅಲ್ಲಿ ಒಂದು ಕೆಲಸ ಮಾಡಿ, ಪಿನ್ ಹಾಕಿದ್ದೀರಾ ಅದಕ್ಕೆ? ತೆಗೆದುಬಿಡಿ ಶಲ್ಯ ಈಗ. ಸಾಕು, ತುಂಬ ಮುಂದೆ ಆಯ್ತು, ಹೋಗಿ ಹಿಂದೆ.
ರೈಟಿಂದ ಹೊಡೆದ್ರೆ ಓವರ್ಲ್ಯಾಪ್ ಆಗ್ತಾರೆ, ಕಾಣಿಸ್ತೀರಾ?
ರಜಾ ಒದ್ದಾಡ್ತಿರ್ಬೇಕು ನೀವೆಲ್ಲ.
ರೈಟ್. ಹಾಂ, ಹೊಡೀರಿ.
ಇಲ್ಲ, ಒಂದು ಕೆಲಸ ಮಾಡಿ, ಇವಾಗ ಎದ್ದು ನಿಂತೀರಿ ಎಲ್ಲ, ನಿಂತಿರಿ ಎಲ್ಲ, ನಿಂತೀರಿ. ಇಲ್ಲಿಂದ ಅಯ್ಯಪ್ಪ ಹೊಡ್ಕೊಂಡು ಅಲ್ಲಿಗೆ ಹೋಗ್ತಾರೆ, ಅವಾಗ ಅವರೆಲ್ಲ ಎದ್ದೇಳಿ. ರೆಡಿ, ರೋಲ್. ಅಲ್ಲ, ಎದ್ದಿರಿ ಎದ್ದಿರಿ, ನಿಂತಿರಿ ಎಲ್ಲ. ಸ್ವಲ್ಪ ಸ್ವಲ್ಪ ಸೈಡಲ್ಲಿ ಮೂಲೆಯಲ್ಲಿ ಹೊಟ್ಟೆ ಎಲ್ಲ ಇಟ್ಕೊಂಡು ನಿಂತಿರಿ. ರೋಲ್.
ಆಲ್ರೆಡಿ ಎದ್ದೋಳ್ರಣ.
ಆಕ್ಷನ್. ರೆಡಿ. ಹಿಂಗಿದ್ರೆ ಆಗಲ್ಲ ನೀವು. ರೆಡಿ, ರೋಲ್ ರೋಲ್, ಆಕ್ಷನ್. ಬರ್ಸಿ ಬರ್ಸಿ. ಹಾಂ.
ಎತ್ತಿ ಕಾಲದ. ಈಗ ನೋಡಿ, ಹಿಂಗಿದ್ದೀರಲ್ಲ, ಇಷ್ಟು ಮಾಡಿ. ಒಂದು ನಿಮಿಷ ಕೊಡು, ಮುಗಿಸ್ಬಿಡ್ತೀನಿ. ಹಾಂ, ಹೇಳ್ಬಿಟ್ಟು ಬಂದು ಎತ್ತಿ ಮೇಲೆ ಬನ್ನಿ ಏ. ಮಾಡಿ ಬೇಡ, ಟ್ರೈನ್ ಮಾಡಬೇಡಿ. ಮಾಡಿ ಅವ್ನಿಗೆ ಇಟ್ಟು ಎಳೆಯೋದು ಬರ್ತೀನಿ, ನೀವು ಮಾಡಿ ಹೊಡಿತೀರಾ. ಎಷ್ಟು ಮಾಡಿ. ರೋಲ್ ರೋಲ್, ಸ್ವಲ್ಪ ಹಿಂದೆ ರೋಲಿಂಗ್. ರೋಲ್. ಮಲಗಿರಿ. ರೆಡಿ. ಬನ್ನಿ ಅಯ್ಯಪ್ಪ ಭಾಷೆ. ಹಾಂ, ನೋಡ್ತಾ ಇದ್ರಿ ಇಲ್ಲಿ ಸ್ಮೈಲಲ್ಲಿ ಅಷ್ಟೇ ಮಾಡಿ ಈಗ. Roll roll roll, action. Ready, roll, one roll. ಅದಲ್ಲ, ಅದು ಬೇಡ, ಈಗ ಬರೀ ನೋಡ್ತಿರೋದು ಅಷ್ಟೇ. ರೋಲ್.
ಕೈ ಹೆಂಗೆ ಇರುತ್ತಾ?
Ready, action. ಬೇಕು ಎಲ್ಲ ಟೆನ್ಷನ್ ಅಲ್ಲಿ ನೋಡ್ತೀರಿ. ನಿಮ್ಮ ಬಾಸ್ ಗೆದ್ರು, ಒಂಚೂರು ಸ್ಮೈಲ್ ಮಾಡಿ ಅಲ್ಲೇ. ಇಲ್ಲಿ ಅಣ್ಣ ಲಕ್ಕು ನಿಮ್ದು. ಹಾಂ, ಈಗ ಮಾಡಿ. ಓಕೆ ಓಕೆ, ಇವಾಗ ಅದು ನೋಡಿ, ನೋವಾಗಿದೆ, ಬರ್ತೀನಿ ನಿಮಗೆ, ಆಯಿತಾ? ಬಂದರೆ ಬನ್ನಿ ಬನ್ನಿ, ಒಂದ್ಸಲ ಹಿಂಗೆ ಹೊಡೀರಿ ಹೊಡೀರಿ, ಈ ಕಡೆಯಿಂದ ಹೊಡೀರಿ ಹೊಡೀರಿ. ಅಲ್ಲ, ಲಾಕ್, ಈ ಕಡೆ ಲಾಕ್ ಮಾಡಿ ಹೊಡೀರಿ, ಇದು ಹೊಡೀರಿ, ಅದು ಹೊಡೀರಿ, ಇದು ಹೊಡಿ, ಅದು ಇದು ಹೊಡಿ, ಇದು ನೋಡಿ, ಇದು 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 ಅಷ್ಟೇ. ರೆಡಿ, ಮಾಡಿ ಮಾಡಿ ಒಂದ್ಸಲ ಮಾಡಿ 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 ಮಾಡಿ, ಸಾಕು. ಹಿಂಗೆ ಒಂದು ಲೆಕ್ಕ ಹಾಕಿ, 1 2 3 4 5 6 ನಿಮಗೆ. Ready, roll roll, action. One more, one more. Ayyappa, ಹಿಂಗಿದ್ರೆ ಕೋಪ ಮಾಡಿಕೊಂಡು ಬರ್ಬೇಕು. Roll, action.
One more, one more, one more. ಇದು ಹಿಂಗೆ ಕೊಡಬೇಕು ಕರೆಕ್ಟ್. ಅವ್ರು ಹೊಡೆದು. ಹಾಂ, ಹಂಗಲ್ಲ, ನೀವು ಹಿಂಗೆ ಎತ್ತಿದ್ರೆ ಸಿಗಲ್ಲ, ಹಿಂಗೆ ಸಿಕ್ಕಿದ್ರೆ. ಹಾಂ, ಹಂಗೆ. Ready, roll, action. ತುಂಬ ಜಾಸ್ತಿ ಆಯ್ತು ಹೋಗಿದ್ದು, ಸ್ವಲ್ಪ ಹಿಂದೆ ಸ್ವಲ್ಪ ಹೋದ್ರೆ ಸಾಕು. ಒಂದು ಎರಡು ಹೆಜ್ಜೆ ನೋಡಿ ಹಿಂಗೆ. ಎಷ್ಟು? ರೋಲ್.
ಫಸ್ಟಿಂದನಾ ಸರ್?
ಹಾಂ, ಫಸ್ಟಿಂದ. Roll, action. ಏ ಶಮನ್, ನೀವು ಹಿಂಗೆ ಎತ್ತಬೇಡ್ರಿ, ಇದು ಇಷ್ಟು. Roll, action. Okay, ಇದೊಂದು ತಲೆ ಮಾತ್ರ ಕೊಡಿ ಶಮನ್. ನೋಡಿ, ಒಂದು ಫುಲ್ ನಂಬ ಒಂದು ಬಿಟ್ಟು ತಲೆ ಎತ್ತಿ ಹಿಂಗೆ. ಹಾಂ, ಹಂಗೆ ಕೆಳಗೆ ಹೊಡೆದ್ರೆ ಸಾಕು. ರೆಡಿ ಶಮನ್, ಬನ್ನಿ, ಬೆಂಡಾಕಿ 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 ಬೆಂಡಾಕಿ. ಹಂಗಿರಿ. ರೋಲ್. ಮತ್ತೆ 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 ಬೇಡ. ರೋಲ್. ತಲೆ ಮಾತ್ರ, ತಲೆ ಮಾತ್ರ, ತಲೆ ಮಾತ್ರ. Out, out, out. Ready, roll, action. ಇಲ್ಲ, ಸಿಗ್ತಿಲ್ಲ, ಹತ್ರ ಬರ್ಬೇಕು ಇನ್ನೊಂಚೂರು. ಬನ್ನಿ, ಹತ್ರ ಬನ್ನಿ, ಹತ್ರ ಬನ್ನಿ ಅಯ್ಯಪ್ಪ, ಬನ್ನಿ ಇನ್ನು. ರೆಡಿ, ತಲೆ ಮಾತ್ರ. Roll, action. One more.
ಒಂದು ಕೆಳಗಿಂದ ಮೇಲ್ ಬರ್ತೈತೆ ಕಾಲು, ಮೇಲಿಂದ
ಮೇಲಿಂದ ಬರ್ಬೇಕು ಕಾಲು. ಎತ್ತಿ ಮೇಲೆ, ಎತ್ತಿ ಮೇಲೆ, ಫುಲ್ ಎತ್ತಿ. ಕೊಡಿ ಇಲ್ಲಿ ಕೈ. ಎತ್ಕೊಳ್ಳಿ ಹಿಂಗೆ ಮೇಲಕ್ಕೆ. ಎತ್ತಿ ಕಾಲು ಮೇಲೆ ಫುಲ್ಲು ಎತ್ತಿ ಮೇಲೆ. ನೀವು ಬೆಂಡಾಗಿ. Roll, action. ಇರಿ ಇರಿ ಇರಿ, ಒನ್ ಮೋರ್. ರೆಡಿ.
ಟಚ್ ಮಾಡಬಾರ್ದು ಇನ್ನೊಂಚೂರು ಕಾಲು. ರೋಲೆ.
ಓಕೆ, ನೆಲ ಒಂದು ಕೊಡಿ. ದಮ್ ಅಂತ ಒಂದು. ಹೌದು,
ಹಂಗೆ ಹಂಗೆ ಹಂಗೆ.
ನೋಡಿ ಇಲ್ಲಿ, ಏ ಪರ್ ಹಿಂಗಿರಿ ಆಯ್ತಾ? ಹಿಂಗೆ ಕೊಡಿ ತಲೆ, ಸಾಕು. ಕೈ ಕೊಡಬೇಡಿ, ತಲೆ ಕೊಡಿ. ಕೈ ಕೊಡಿ ಇಲ್ಲಿ ನನಗೆ. ರೆಡಿ, ನೆಲ ಕೊಡಿ ಒಂದು. ಎಲ್ಲಿ ಕೊಡ್ತೀರಾ?
ರೋಲೆ.
ಆಕ್ಷನ್.
ಶಾಡೋ ಇದೆ.
ಬೆಂಡಾಗಿ ಕೊಡಬೇಕು ತಲೆ. ನನ್ನ ಇಟ್ಕೊಳ್ಳಿ ಅಂತ ನನ್ನ ಕೈ ಇಟ್ಕೊಳ್ಳಿ. Ready ready, roll, ready, action. ಅದು ಸರಿ ಬಿಡಿ, ಹೋಗ್ಲಿ. ವೈಡ್ ಕೊಡಿ ಸಾಕು. ನೀವು ಇಲ್ಲಿ ದಮ್ ಅಂತ ಬೀಳಿ. ನೆಲನೇ ಕೊಡಿ ಹಿಂಗೆ. ನೋಡಿ ಇಲ್ಲಿ, ಹಿಂಗೆ ಬಿಡಿ, ದಪ್ಪ ಅಂತ ಹಿಂಗೆ ಬೀಳಿ ಸಾಕು. ವೈಡ್ ಬೇಕಾ? ಬೇಡ. ರೋಲ್, ಫುಲ್ ನೆಲಕ್ಕೆ ಕಾಣಲ್ಲ. ರೋಲ್, ಆಕ್ಷನ್. ಅದೇ ಯಾಕದೆಲ್ಲ ನೋಡಿ, ಒಂದು ಕೆಲಸ ಮಾಡಿ ಸಮ, ಬೀಳ್ತಾರಲ್ಲ, ಬೀಳ್ತಿದ್ದಂಗೆ ಹಿಡಿದು ಎತ್ತಿ ಮೇಲೆ. ರೋಲ್, ಆಕ್ಷನ್. ಲೇಟ್ ಆಯ್ತು, ಲೇಟ್ ಆಯ್ತು, ಲೇಟ್ ಆಯ್ತು. ಬಿದ್ದಂಗೆ ಹೇಳ್ಬೇಕು, ಟೈಮ್ ಕೊಡಬಾರ್ದು ಯೋಚನೆ ಮಾಡೋಕ್ಕೆ. Roll, action.
ಓಕೆನಾ?
ಓಕೆ.
ಇದು ತೆಗಿ, ಸೋಫಾ ತೆಗಿ, ಸ್ಟೂಲ್ ತೆಗಿ. ಬನ್ನಿ ಬನ್ನಿ.
ಬಿದ್ದಿದ್ದಕ್ಕೆ ವೈಡಲ್ಲಿ ಎತ್ಕೊಳ್ಳಿ ಅಷ್ಟೇ.
ಹಾಂ, ಕೆಳಗಿಂದ ಎತ್ತಿ ಎತ್ಬಿಟ್ಟು ನಾಲ್ಕು ಕೊಡಿ, ಆಯಿತಾ? ಇಲ್ಲಾಂದರೆ ತಲೆ ಇಲ್ಲಿಗೆ ಬೇಡ, ಇಲ್ಲಿ ಕೊಡಿ, ಆಯಿತಾ? ಎತ್ಬಿಟ್ಟು ಕೈ ಬೇಡ, ಒಂದಲ್ಲ ನಾಲ್ಕು ಮೂರು ಹೊಡಿ, ಹೊಡಿ ಹಂಗೆ ಹೊಡೀರಿ. ಅದು ನೋಡದೆ ಇರೋದನ್ನೇ ಮಾಡಬೇಕು. ಹೊಡೀರಿ, ಹೊಡೀರಿ, ನಾನು ಹೇಳ್ತೀನಿ, ನಾನು ಹೇಳ್ತೀನಿ, ಹೊಡೀರಿ. ಕೈ ತೆಗೀರಿ, ಕೈ ಬೇಡ. ಅಂದರೆ ಇಷ್ಟೇ ಎತ್ತಿ ಎತ್ತಿ ನಿಲ್ಲಿಸ್ಬಿಟ್ಟು ಮೂರು ಸಲ ಹೊಡೀರಿ.
ನಾನು
ಹಾಂ, ಅದೇ ಸೇಮ್ ಹಿಂಗೆ ಮಾಡಿದ್ರಲ್ಲ, ಅದು ಮಾಡಿದ್ರೆ ಮೂರು ಸಲ ಹೊಡೆದ್ಬಿಟ್ಟು ಹಿಂಗೆ ತಿರುಗಿಸ್ಬಿಟ್ಟು ಹಿಂಗೆ ಬೆಂಡ್ ಮಾಡಿಬಿಟ್ಟು ಹಿಂಗೆ ಹೊಡೀರಿ. Roll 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 roll.
ರೋಲೆ ಕೆಳಗೆ ಎತ್ಕೊಳ್ಳಿ.
ಇರಲಿ ಸರ್, ಕೆಳಗೆ ಮಲಗಿರಿ ಅಯ್ಯಪ್ಪ, ಮಲಗಿರಿ ಕೆಳಗೆ. Roll roll action. Hemanth ನೋಡಿ, ನೀವು ಬೆಂಡಾಗಬೇಡಿ, ಹಿಂಗೆ ಕದರಿರಿ ಹಿಂಗೆ. ರೋಲ್ ಫೋರ್ಸ್ ಕೊಡಬೇಕು.
ಎತ್ತು ಎತ್ತು ಕೆಳಗಿಂದ.
ಕೆಳಗಿಂದ ಕೆಳಗಿಂದ ರಾಜ, ಕೆಳಗಿಂದ ಸ್ವಲ್ಪ ಹಿಂದೆ ಹಿಂದೆ ಹೋದ್ರೂ ಪರವಾಗಿಲ್ಲ. ರೋಲ್ ಆಕ್ಷನ್. ಉದ್ರಿ, one more one more one more touch ಆಗಬೇಕು. ಏನು ತಲೆ ಕೆಡಿಸ್ರಿ, ಏನಾಗಲ್ಲ. ಏ ಜಿಮ್ ಬಾಡಿ ಅದು. ರೆಡಿ ರೋಲ್, ಮಲ್ಕೊಳ್ಳಿ ಸರ್. Roll action. Hemant ಒಂದೇ ಒಂದು ಸೆಕೆಂಡ್ ಇಲ್ಲಿ ಬನ್ನಿ. ಬನ್ನಿ ಸರ್, ಕೆಳಗಿಂದ ಬನ್ನಿ, ಸುಮ್ಮನೆ ಬೆಂಡಾಗಿದೆ. Ready ready roll action. One more late ಆಯ್ತು. ಯಾತಿ ವಾಡಿತಾ ಇರ್ಬೇಕು, ಒಂದು ಸೆಕೆಂಡ್ ಟೈಮ್ ಕೊಡ್ಬಾರ್ದು ನನಗೆ. ರೋಲ್
ಆಕ್ಷನ್.
ಓಕೆ, ಬನ್ನಿ ಈ ಕಡೆ ತಿರುಗಿಸ್ಕೊಳ್ಳೋದ್ರಿಂದ ಬನ್ನಿ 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 ಬನ್ನಿ. ಇದೇನಂದ್ರೆ ಸಮಯ ನೋಡಿ, ತಿರುಗಿಸ್ಕೊಂಡು ಇದು ಹೀಗೆ ಹೊಡಿಬೇಕು. ಹಾಂ, ಶೂಟಿಂಗ್ ಅಂದ್ರೆ ಇದು. ರೆಡಿ, ಟೇಕ್, ರೋಲ್. ತಲೆಗೊಂದು ಎದೆಗೊಂದು ಹೊಡೆದು ತಿರುಗಿಸಿ. ಆಕ್ಷನ್. ಹಾ ಅಣ್ಣ, ನೀವು ತಿರುಗಿಸಿ ಹಿಂಗೆ ಮಾಡ್ಕೊಳ್ಳಿ, ಆಮೇಲೆ ಹೊಡಿಯೋದು ಬೇಕಾ? ಇದು ಮಾಡಬೇಡಿ ನೀವು. ಶಮನ್ ಹಿಂಗೆ ತಿರುಗಿಸ್ಬಿಟ್ಟು ಕ್ಯೂ ತಗೊಳ್ಳಿ ಸಾಕು. ರೆಡಿ, ರೋಲ್. ಎದೆಗೊಂದು ಹೊಡೀರಿ, ಎದೆಗೊಂದು ಹೊಡೀರಿ ಫಸ್ಟ್. ಆಕ್ಷನ್. ಹಾಂ, ಓಕೆ ಓಕೆ, ಬೆಂಡ್ ಮಾಡಿ, ಬೆಂಡ್ ಮಾಡಿ, ಬೆಂಡ್ ಮಾಡಿ. ಒಂದೊಂದು ಫೇಸ್ ಮಾತ್ರ ಕೊಡಿ. ಈ ಕೈ ತೆಗೆದು ಇಲ್ಲಿ ಹೊಡಿಬೇಕು ಈಗ. ಈಗ ಕಾಣಲ್ಲ, ಬೇರೆ ಏನು ಕಾಣಲ್ಲ. ನೀವು ಇಲ್ಲೇ ನೋಡಿ, ನೋಡಿ ಅಲ್ಲಿ. ರೋಲ್, ಆಕ್ಷನ್. ಯಾರು? ಇಲ್ಲ ಇಲ್ಲ ಇಲ್ಲ, ಎತ್ತಲ್ಲ.